ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ನರ್ಸೂಗರ್ ಗಂಗಾವತಿ ಹುಡುಗ. ಇವತ್ತು ನೋಡ್ರಿ, ಬೆಳಿಗ್ಗೆ ತಂಡ್ಯಾಗ ಕಾರ್ಯಕ್ರಮ ಹೊಂಟಿವಿ, ಮದ್ವೆ ಕಾರ್ಯಕ್ರಮ. ಇದೆಲ್ಲಿ ಅಂದರೆ ವಿಜಯನಗರ ಜಿಲ್ಲೆ ಉಪನಾಯಕನಹಳ್ಳಿ. ಇದು ಫಸ್ಟ್ ಟೈಮ್ ಆ ಊರಿಗೆ ನಾವು ಫಸ್ಟ್ ಟೈಮ್ ಕಾರ್ಯಕ್ರಮ ಹೋಗೋದು. ಬೆಳಿಗ್ಗೆ ಬೈಕ್ ಹೊಡ್ಯಾಕತ್ತೀನಿ, ನುಗ್ಗು ಥಂಡಿ ಐತಿ. ಇಲ್ಲಿ ನೋಡ್ರಿ, ಮಾತಾಡಕತ್ತೀನಿ, ಗಡಗಡ ಹೆಂಗೆ ನಡ್ಗಾಕತ್ತೀನಿ ಒಂದ್ಸಲ ನೋಡ್ರಿ. ನಾನು ಬೈಕ್ ತೊಗೊಂಡು ಬೆಳಗ್ಗೆ ಥಂಡಿ ಐತಲ್ಲ, ಭಾಳ ಸ್ಪೀಡ್ ಹೊಡೆದಿಲ್ಲ. ಹೊಸಪೇಟೆ ಬಂದೆ. ಹೊಸಪೇಟೆ ಲಸ್ಸಿಂದ ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಟಿಫಿನ್ ಸೆಂಟ್ರ್ ಇತ್ತು, ಚೆನ್ನಾಗಿತ್ತು ಎಲ್ಲ. ಅವಲಕ್ಕಿ, ಮಂಡಾಳ ಒಗ್ಗರಣೆ, ಇಡ್ಲಿ, ವಡ ಎಲ್ಲ ಚೆನ್ನಾಗಿ ಮಾಡಿದ್ರು ಟಿಫನ್ನು. ಬಡ ಬಡ ನಾಷ್ಟ ಮಾಡಿ ಬೈಕ್ ತೊಗೊಂಡು ಸೀದಾ ಹೊಂಟಿವಿ ನೋಡ್ರಿ. ಅಲ್ಲಿ ಆಲ್ರೆಡಿ ಡ್ಯಾನ್ಸರ್ ಬಂದುಬಿಟ್ಟಿದ್ರು.
12 ಗಂಟೆಗೆ ಪ್ರೋಗ್ರಾಮಿಗೆ ಬೆಳಗ್ಗೆ 6 ಗಂಟೆಗೆ ಕರ್ಸ್ಯಾರ.
ನೋಡ್ರಿ, ನಾನು ರೆಡಿಯಾಗಿ ರೆಡಿಯಾಗಿ ಅಂತ ಬಡ್ಕಂಡ್ ಸಾಕೈತೀನಿ, ಇನ್ನೂ ಬಿದ್ಕೊಂಡು ಇಲ್ಲಿ ನೋಡಿ ಎಮ್ಮಗ ಗೊರಿಕ್ ಹೊಡಿಯಕತ್ತಾಳ್ರಿ ಎಮ್ಮ ಬೇಸ್ ಹಾಕ್ಯಂಡು.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೀವು ಇದು ಡಾಕ್ಟರ್ ರಾಜ್ಕುಮಾರ್ ಫಿಲಿಮ್ ನೋಡಿರ್ಬೋದು, ಯಾವುದೋ ಚಲಿಸುವ ಮೋಡಗಳು ಯಾವುದೇ, ಅದ್ರೊಳಗೆ ಸರಿತಂದು ಜಡಿ ನೀರು ಇಲ್ಲಿ ನೋಡಿ ಅದೇ. ನಾನು ಇವತ್ತು ನೋಡಿ ಗಾಬರಿ ಆಗುತ್ತೆ, ಸೇಮ್ ಸರಿತಂದು ಜಡಿ ಇದ್ದಂಗೆ ಐತಿ. ಇವರನ್ನು ನೋಡಿ ಹಾಗೆ. ಹಾಂ, ಇವ್ರು ನೋಡಿ ಹಾಯ್ ಎದ್ದು ಎದ್ದು ಹಾಯ್ ಅಂತ ಮಕ್ಕಂಡಾಕಿ ಎಲ್ಲಿ ಲಾಗ್ನಾಗ ಬಂದ್ಬಿಡ್ತಂತೇಳಿ ಹಾಯ್.
ಲೈವ್ ಇಲ್ಲವ, ಅದು ವಿಡಿಯೋ ಮಾಡಕತ್ತೈತಿ.
34 ವರ್ಷ ಆದವು, ನಮ್ಮಪ್ಪ ಲಗ್ನನ ಮಾಡೋಲ್ಲ, ಏನ್ ಮಾಡ್ಲೋ ಯಪ್ಪ, ನಿದ್ದೆನ ಬರವಲ್ದು.
ನೋಡ್ರಿ, ಹಾಂ ಅಮ್ಮ ಮಕ್ಕಂಡಾಳ ಪಾಪ, ನಾನು ಲೈವ್ ಮಾಡಕತ್ತೀನಿ ಅಂತೇಳಿ ಹಾಯ್ ಅಂದ್ಬಿಟ್ಲು ನೋಡಿ ಎದ್ದಾಕಿ.
ಅವ್ರ ಹೆಣ್ಮಕ್ಳದ್ದು ಏನು ಬರಬ ದೇವ್ರಿಗೆ ಟಾಕಿ ಕಾಳಾಕ್ಬೇಕಂದ್ರ ಒಂದು ಹುಡುಗಿ ಸಿಗವಲ್ದು.
ನೋಡ್ರಿ, ಕ್ಯಾಮರಾ ಹೆಣ್ಮಕ್ಳಿಗೆ.
ಹುಡುಗಿ ಸಿಗ್ಲಿಕ್ಕೆ.
ನೋಡ್ರಿ, ಇವರು ಪ್ರೋಗ್ರಾಮಿಗೆ ಹೇಳಿ ನಾ 3 ತಾಸು ಆತು ಇನ್ನೂ ಬಿದ್ಕೊಂಡಾರ ಇಬ್ಬರು ಸೇರಿ. ಇವ್ರು ನೋಡ್ರಿ, ಸರಿತಂದ್ ಜಡಿ ನೋಡ್ಲಾಸಲ್ಲ ನಮಗೆ. ಹಾ ಹಾ ನೋಡ್ರಿ, ಆಯಮ್ಮ ಜಡಿ ಎತ್ತಕತ್ತಾಳ, ಕೊತ್ತಂಬರಿ ಗಿಡ ಇದ್ದಂಗೆ ಐತಿ. ಇವನೇ.
ನಮಸ್ಕಾರ.
ಹಾ ನಮಸ್ಕಾರ. ಹಿಂಗೆ ಹೇಳಿ ಹೇಳಿ ಎಷ್ಟೋ ಜನ ನಮಸ್ಕಾರ ಮಾಡಿ ಹೋಗ್ಬಿಟ್ಟ ನೋಡ್ರಿ. ಎಷ್ಟೋ ಜನಕ್ಕೆ ನಮಸ್ಕಾರ ಮಾಡ್ಯಾನ. ನೋಡಕ ಸಾಫ್ಟ್ ಇದ್ದಂಗೆ ಅದಾನ. ಆಗ ನೀವು ಯಾವ್ದನ ಸಾಲಿ ಕಡೆ ಕಳ್ರಿ, ಎಲ್ಲೇನ ಕಳೆದೋದ್ರೆ ಇವನೇ ನೋಡ್ರಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಹೆಂಗದ ನೋಡ್ರಿ, ಸುಂದರ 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 ಒಳಗ ಅತಿ ಸುಂದರ ಈತ ನೋಡ್ರಿ.
ಯಾರೋ ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಇವ್ರು ನೋಡ್ರಿ ಮೇಡಮ್ ಮೇಕಪ್ ಹಾಕ್ಯಣಕತ್ತಾರ. ಯಾರು ಎದುರು ಬೇಡ್ರಿ ದಯವಿಟ್ಟು. ಇತ್ ನೋಡ್ರಿ, 12 ಗಂಟೆ ಆದ್ರೂ ಇನ್ನೂ ಬಿದ್ಕಣನ. ಆರ್ಕೆಸ್ಟ್ರಾ ನಾವು ಬುಕ್ಕಿಂಗ್ ಮಾಡಿ ಬೆಳಿಗ್ಗೆ 9ಕ್ಕೆ ರೆಡಿ ಇರ್ಬೇಕಂದ್ರೆ ಇನ್ನೂ ಬಿದ್ಕಣನ.
ನೋಡ್ರಿ, ಆರ್ಕೆಸ್ಟ್ರಾ 12 ಸ್ಟಾರ್ಟ್ ಅಂತ ಹೇಳಿ ನಮ್ಮ ಓನರ್ ಬ್ಲಾಗ್ ಮಾಡಕತ್ತಾರ.
ಅಯ್ಯೋ ಉಶ್, ನಾನೇ ಬಂದು ನೆಲದೊಳಗ. ನೋಡ್ರಿ ಸುಂದರ ಬಟ್ಟೆ ಕಣಕತ್ತಾನ, ಒಂದ್ಸಲ ಎಲ್ಲಾರು ನೋಡ್ಕೊಂಬಿಡ್ರಿ. ಅಲ್ಲ ಅಲ್ಲ, ಇವ್ನ್ ನೋಡ್ಕೊಂಬಿಡ್ರಿ, ಬಟ್ಟೆ ಕಂಬಿಡೋದಲ್ಲ.
ಲಗ್ನ ಆರ್ಲೇ ಲಗ್ನ, ನಿಮ್ಮ ತಲೆ ಕೂದ್ ಹೊಸೂದ್ರಲಾಕತ್ತಾವ.
ಬಡ ಬಡ ಎಲ್ಲರೂ ರೆಡಿ ಆದ್ವಿ. ಕಾರ್ಯಕ್ರಮ ಇನ್ನೂ ಸ್ವಲ್ಪ ಹೊತ್ತಿಗೆ ಸ್ಟಾರ್ಟ್ ಮಾಡ್ಬೇಕನ್ನೋದ್ರಾಗ ಮನಿ ಓನರ್ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಂಡ್ರು. ಹೋದ್ಗುಟನೆ ರೂಮ್ ಕೊಟ್ಟರು, ನಾಷ್ಟ ಕೊಟ್ಟರು, ಚಹಾ ಕೊಟ್ಟರು, ನೀರು ಕೊಟ್ಟರು. ಕೆಲವು ಕಡೆ ತುಂಬ ಕಷ್ಟ ನಾವು ಹೋದಲ್ಲಿ ಕಲಾವಿದರಿಗೆ, ಬಟ್ ಇವರು ತುಂಬ ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರು. ನಿಜವಾಗ್ಲೂ ಇಂಥ ಕಾರ್ಯಕ್ರಮ ಸಿಗ್ಬೇಕಂದ್ರೆ ನಾವು ಪುಣ್ಯ ಮಾಡಿರ್ಬೇಕು. ಮತ್ತು ಅವ್ರಿಗೆ ಹೇಳಿದೆ ನಾನು, ಇಲ್ಲೇ ಕಾರ್ಯಕ್ರಮ ಸಿಕ್ಕರೆ ನಂದು ಪುಣ್ಯ ರೀ ಅಂತ ನಾನು ಸ್ಟೇಜ್ ಮೇಲೆ ಅವ್ರಿಗೆ ಹೇಳಿದೆ. ನಿಜವಾಗ್ಲೂ ಅಷ್ಟು ಚೆನ್ನಾಗಿರೋ ಒಳ್ಳೆಯ ಮಂದಿ ಸಿಗೋದು ತುಂಬ ಕಷ್ಟ. Thank you ಅವರಿಗೆ, ಧನ್ಯವಾದಗಳು. ನಂತರ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫಸ್ಟ್ ಎಂಟ್ರಿ ರಾಜ್ಕುಮಾರ್ ಸಾಂಗ್ ತಗೊಂಡಿವಿ. ರಾಜ್ಕುಮಾರ್ ಅಂದರೆ ನನಗೆ ತುಂಬ ಇಷ್ಟ, ಅವ್ರ ಫ್ಯಾಮಿಲಿ ಅಂದರೂ ತುಂಬ ಇಷ್ಟ. ತದನಂತರ ಎಲ್ಲರಿಗೂ ಮನೋರಂಜನೆ ಕೊಟ್ವಿ. ಎಲ್ಲ ಸಾಂಗ್ ಅವ್ರು ಕೇಳಿರೋ ಎಲ್ಲ ಸಾಂಗನ್ನ ಆಡಿದ್ವಿ. ನಮ್ಮ ಡ್ಯಾನ್ಸರ್ ಮಾತ್ರ ಅತ್ಯದ್ಭುತ ಡ್ಯಾನ್ಸರು, ನಮ್ಮ ಮಣಿಯಣ್ಣ ಹಾಗೂ ಅವರ ವೈಫು. ಪ್ರೋಗ್ರಾಮ್ ಮುಗಿಸ್ಕೊಂಡು ಸೀದಾ ಹೊಂಟಿವಿ ನೋಡ್ರಿ ನಮ್ಮ ಊರ ಕಡೆ. ವ್ಯೂಸ್ ನೋಡ್ರಿ ಎಷ್ಟು ಮಸ್ತ್ ಐತಂತ. ಹೋಗ್ಬೇಕಾದ್ರೆ ಭಾಳ ಲೇಟ್ ಎಲ್ಲಿ ಆಗ್ಬಿಡುತ್ತಂತೇಳಿ ಬಡ ಬಡ ಹೋಗ್ಬಿಟ್ಟಿದ್ವಿ. ಬರ್ಬೇಕಾದ್ರೆ ಇಲ್ಲಿ ನೋಡ್ರಿ, ತುಂಗಭದ್ರಾ ಇದು ಬ್ಯಾಕ್ ವಾಟ್ರ್ ಏನು ಮಸ್ತ್ ಕಾಣಕತ್ತೈತಿ. ಅಲ್ಲಿ ರೀಲು ಮಾಡಿದ್ವಿ, ಫೋಟೋ ಗೀಟೋ ತಕ್ಕೊಂಡಿವಿ, ತುಂಬ ಜಬರ್ದಸ್ತ್ ಇತ್ತು.
ಫ್ರೆಂಡ್ಸ್, ಈಗ ನಾವು ಇದ್ಯಾವ್ದಿದೆ ತುಂಗಭದ್ರಾ ಬ್ಯಾಕ್ ವಾಟರ್ ಇಲ್ಲಿದ್ದೀವಿ. ಮರಮ್ನಳ್ಳಿಗೆ ಹೋಗೋ ರೋಡ್ ಇದು. ಆಲ್ಮೋಸ್ಟ್ ಎಲ್ರಿಗೂ ಫೇವ್ರೆಟ್ ಪ್ಲೇಸ್ ಇದು. ನನಗೂ ಬಹಳ ಇಷ್ಟ ಈ ಪ್ಲೇಸ್ ಅಂದ್ರೆ. ಸೊ ಇಲ್ಲಿದ್ದೀವಿ, ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗಕತ್ತಿದ್ವಿ. ಒಳ್ಳೆ ವ್ಯೂ, ಭಾರಿ ಮಸ್ತ್ ಐತಿ, ಚೆನ್ನಾಗೈತಿ. ಈವ್ನಿಂಗ್ ಟೈಮ್ ನೋಡ್ಲೇಬೇಕು ಇಲ್ಲಿ. ಅದಕ್ಕೆ ನಾವು ಗಾಡಿ ಸ್ಟಾಪ್ ಮಾಡಿ ಇಲ್ಲಿ ನಿಂತು ನೋಡ್ತಾ ಇದೀವಿ, ಎಂಜಾಯ್ ಮಾಡ್ತಾ ಇದೀವಿ, ಎಂಜಾಯ್ ನೇಚರ್.
ಫೋಟೋ ಎಲ್ಲ ತಕ್ಕೊಂಡು ಇಲ್ಲಿ ಹೊಸಪೇಟೆಗೆ ಗಿರ್ಮಿಟ ಚೆನ್ನಾಗಿರುತ್ತಂತ ಚೇತನ ಹೇಳಿದ್ದು. ಇಲ್ಲಿ ನಾ ತಿಂದಿದ್ದಿಲ್ಲ. ಅಲ್ಲಿ ಹೋದ್ವಿ, ತಿಂದ್ವಿ ಗಿರ್ಮಿಟ, ಪರವಾಗಿಲ್ಲ ಚೆನ್ನಾಗಿತ್ತು. ತಿಂದು ನಮ್ಮೂರ ಕಡೆ ನಾವು ಹೊಂಟಿವಿ. ಇದು ಆಗಿತ್ತು ನಮ್ಮ ಇವತ್ತಿನ ಲಾಗ್. ಎಲ್ಲರೂ subscribe ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಹಾಕ್ರಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ.